ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಎಲ್ಲರಿಗೂ, ನೋಡ್ತಿರುವಂಥ ವ್ಯೂವರ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಅರವಿಂದ್ ಆಲ್ರೆಡಿ ಸ್ಕೂಲಿಗೆ ಹೋದ. ಅವ್ನಿಗೆಲ್ಲ ಸ್ಕೂಲ್ಗೆ ರೆಡಿ ಮಾಡಿ ಲಂಚ್ ಬಾಕ್ಸ್ ಹಾಕ್ಸಿ ಕಳ್ಸೇನೆ. ಅವತ್ತು ಆಫ್ ಡೇ ಐತಿ, ಜಲ್ದಿನ ಬರ್ತಾನ, ಒಂದು 11, 11:30 ಹಿಂಗೆ ಬರ್ಬೋದು. ಆ್ಯಂಡ್ ಅನ್ವಿತನು ರೆಡಿ ಹಾಕಂತ ನೋಡ್ರಿ, ಸ್ನಾನಕ್ಕೆ ಹೋಗ್ಯಾಳ. ಹೇರ್ ವಾಶ್ ಅದು ಮಾಡ್ಕೊಳಕ್ಕೆದವ. ಸೊ ನೀರು ಕಾಶ್ ಕೊಟ್ಟೇನಿ ಗ್ಯಾಸ್ ಸ್ಟವ್ ಒಳಗ. ನಾವು ಆಕ್ಚುಲಿ ಡೈಲಿ ಸ್ನಾನ ಮಾಡೋದು ಹೀಟರ್ ನೀರಿಂದ ಸ್ನಾನ ಮಾಡ್ತೀವಿ ನೋಡಿ. ಸೊ ಇವತ್ತು ತಲೆ ಸ್ನಾನ ಮಾಡ್ಕೊಂತ ಇರೋದ್ರಿಂದ ಗ್ಯಾಸ್ ಸ್ಟವ್ನಾಗ ನೀರು ಕಾಶ್ ಕೊಟ್ಟೇನಿ. ಅಂದ್ರ ಹೀಟರ್ ನೀರದು ಅಷ್ಟು ಒಳ್ಳೇದಲ್ಲ ಹೇರ್ಸ್ಗೆ. ಸೊ ಹೇರ್ ಫಾಲ್ ಅದು ಆಗ್ತೈತಿ. ಸೊ ಆ ರೀಸನ್ಗೆ ನಾವು ಗ್ಯಾಸ್ ಸ್ಟವ್ ಮ್ಯಾಗ ನೀರು ಕಾಸ್ಕೊಂಡು ಸ್ನಾನ ಮಾಡೋದು. ಅಂಡ್ ಇವತ್ತು ನಾಷ್ಟಕ್ಕೆ ಏನ್ ಮಾಡೀನಿ ಅಂತಂದ್ರ ಹೆಸರು ಕಾಳು ಮತ್ತು ರಾಗಿ ದೋಸೆ ಮಾಡೀನಿ ನೋಡ್ರಿ. ಸೊ ಇದು ಇವತ್ತ ಮಾಡಿದ್ರಾಯ್ತು ಅಂತ ಹೇಳಿ ಮಾಡೇನಿ. ಮತ್ತೆ ಎಷ್ಟೊಂದು ದಿನ ಆಯ್ತಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಚೆನ್ನಾಗಿ ಬಂದಿತ್ತು. ಸೊ ಇವತ್ತು ಮತ್ತೆ ನಿನ್ನೆರ ಹಸ್ಬೆಂಡ್ ಹೇಳಿದ್ರು, ಮತ್ ಮಾಡೇ ಇಲ್ಲಲ್ಲ ರಾಗಿ ಮತ್ತೆ ಹೆಸರು ಕಾಳು ದೋಸೆ ಅಂತೇಳಿ. ಸೊ ಓಕೆ, ಇವತ್ತು ಮಾಡೋಣ ಅಂತಂದು ನಿನ್ನೆ ನೈಟ್ ಅಲ್ಲಿ ನೆನೆಸಿಟ್ಟಿದ್ದೆ. ಸೊ ಬೆಳಗ್ಗೆನೆ ಎದ್ದ ಕೂಡಲೇ ರುಬ್ಬಿ ಟಿಫನ್ ಮಾಡಿ ಅವಾಗ ತಿನ್ಸಿ ಕಳ್ಸೇನಿ. ಸಾರಿ, ಲಂಚ್ ಬಾಕ್ಸ್ ಕಳ್ಸಿಲ್ಲ, ಜಸ್ಟ್ ಟಿಫನ್ ಮಾಡಿಸಿ ಕಳ್ಸೈತಿ. ಸೊ ಬರ್ರಿ, ಈಗ ದೋಸೆ ಮಾಡಕಂತೀನಿ. ನೀವೇನ್ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿರಿ ನಿಮ್ಮ ಮನೆಯೊಳಗ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಖತ್ತಾಗಿ ಬರ್ತಾವ ಅಂತಂದು ಹೇಳ್ಬೋದು. ಈ ರಾಗಿ ಹೆಸರು ಕಾಳು ದೋಸೆ ಬಂತು. ಮತ್ತ ಲಾಸ್ಟ್ ಟೈಮ್ ಸಂಡೇ ದಿನನೂ ಹೆಸರು ಕಾಳು ದೋಸೆ ಮಾಡಿದ್ದೆ ಅಕ್ಕಿ ಹಾಕ್ಬಿಟ್ಟು. ಸೊ ಅದು ಚೆನ್ನಾಗಿ ಬಂದಿತ್ತು. ರೆಗ್ಯುಲರ್ ಆಗಿ ನಮ್ಮ ಬ್ಲಾಗ್ ನೋಡೋರಂತೂ ಗೊತ್ತಿರ್ತೈತಿ. ಚೆನ್ನಾಗಿ ಬರ್ತಾವ ನೋಡ್ರಿ. ಯಾರೆಲ್ಲ ಟ್ರೈ ಮಾಡಿರಿ ನೀವು, ನಿಮ್ಮ ಮನೆಯೊಳಗೆ ಮಾಡಿರೇನ ರಾಗಿ ಮತ್ತೆ ಹೆಸರು ಕಾಳು ದೋಸೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸಾಕಷ್ಟು ಪ್ರೋಟೀನ್ ಇರುವಂತಹ ಫುಡ್ ಅಂತಂದು ಹೇಳ್ಬೋದು. ಹೆಲ್ತ್ಗೆ ಭಾಳ ಅಂದ್ರೆ ಭಾಳ ಒಳ್ಳೇದು. ಇಲ್ಲಿ ಈಗ ಸ್ನಾನ ಗೀನ ಎಲ್ಲ ಆಗೈತಿ ನೋಡ್ರಿ. ಮತ್ತೆ ಚಟ್ನಿ ಮಾಡೀನಿ, ಇದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡೀನಿ. ಇನ್ನು ದೇವ್ರಿಗೆ ದೀಪ ಹಚ್ಚಿಲ್ಲ, ಅನ್ವಿತನ ಸ್ಕೂಲ್ಗೆ ಈಗ ಟೈಮ್ ಆಗೈತಿ. ಸೊ ಹಂಗಾಗಿ ಫಸ್ಟ್ ಆಕಿನ ಕಳಿಸಿ ಆನಂತರ ದೇವ್ರಿಗೆ ದೀಪ ಹಚ್ಚಬೇಕು. ಇನ್ನು ಬಾಂಡೆ ಹಚ್ಚಿಲ್ಲ. ರೆಡಿ ಆದ ಏನಿತ? ಟೈಮ್ ಆಗೈತ್ ಬಾ, ಇನ್ನ 5-6 ನಿಮಿಷ ಅಷ್ಟೇ ಐತಿ.
ಇನ್ನೊಂದೇನಂದ್ರೆ ಇವತ್ತು ನಮ್ಮ ಮನೆಗೆ ಒಬ್ರು ಸ್ಪೆಷಲ್ ಪರ್ಸನ್ ಬರೋದಾರ ನೋಡ್ರಿ. ಯಾರಂತಂದ್ರ ನಮ್ಮ ಹಸ್ಬೆಂಡ್ ಅವರ ದೊಡ್ಡಣ್ಣ ಬರೋದಾರ, ನಮ್ಮ ದೊಡ್ಡ ಮಾಮ. ಅವರು ಒಂದು 10:30 11 ಗಂಟೆ ಸುಮಾರು ಬರ್ಬೋದು. ಎಷ್ಟೊಂದು ದಿನ ಆಗಿತ್ತು ಬಂದೇ ಇರಲಿಲ್ಲ. ಸೊ ಇವತ್ತು ಬರಾಕಂತಾರ. ಅದು ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ಇವತ್ತು ಬರ್ತೀನಿ, ನಾಳೆ ಬರ್ತೀನಿ ಅಂತಂದು ಏನಿಲ್ಲ ಅಂದ್ರೆ ಒಂದು 2-3 ದಿನ ಆಗಿತ್ತು. ಬರೀ ಪೋಸ್ಟ್ಪೋನ್ ಮಾಡಕಂತಿದ್ರು, ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತೇಳಿ. ಫೈನಲ್ ಇವತ್ತು ಬರಾಕಂತಾರ. ನೀನಿನ್ನೂ ಬರ್ತೀನಿ ಅಂದ್ರೆ ನಿನ್ನೂ ಬರ್ಲಿಲ್ಲ, ಮಣ್ಣಿನೂ ಬರ್ತೀನಿ ಅಂದ್ರೆ ಮಣ್ಣಿನೂ ಬರ್ಲಿಲ್ಲ. ಸೊ ಇವತ್ತು ಬರಾಕಂತಾರ. ನೋಡಿ, ಎಣ್ಣೆ ಕೆಳಗಡೆ ಎಣ್ಣೆ ಹಚ್ಚಿದ್ರ ಹಿಂಗ್ ಹಿಂಗ್ ಬರ್ತಾವ ನೋಡ್ರಿ ದೋಸೆ, ಸರಿನ ಬರಂಗಿಲ್ಲ. ಎಣ್ಣೆ ಹಚ್ಚುವಂಗಿಲ್ಲ. ಸ್ಟಾರ್ಟಿಂಗ್ ಏನ್ ಮಾಡ್ತೀರ ದೋಸೆ ಅವಾಗ ಅಷ್ಟ ಎಣ್ಣೆ ಹಚ್ಬೇಕು ನೋಡಿ. ನಾನು ನೆನ್ನೆ ಅಂತೂ ರವಾ ರೊಟ್ಟಿ ಮಾಡಿದ್ದೆ, ಸಖತ್ತಾಗಿದ್ದು ಅಂತಂದು ಹೇಳ್ಬೋದು. ಹಸ್ಬೆಂಡ್ ತಿಂದು ತಿಂದು ಚಲೋ ಆಗ್ಯಾವ ಅಂತಂದು ಹೇಳಿದ್ರು. ಆದ್ರ ತಿಂದ್ರ ಜಲ್ದಿ ಹೊಟ್ಟೆ ಹಸಿವಾಗಂಗಿಲ್ಲ ನೋಡ್ರಿ. ಅಷ್ಟ ಒಂದ್ ಎರಡು ಎರಡು ತಿನ್ನೋದ್ಲೆ ಹೊಟ್ಟೆನ ತುಂಬಿರ್ತೈತಿ. ಒಂದು ಸ್ವಲ್ಪ ದಪ್ಪ ಮಾಡಿರ್ತೀವಲ್ಲ, ಸೊ ಹಂಗಾಗಿ ಎರಡು ತಿನ್ನೋವಾಗ ಹೊಟ್ಟೆ ತುಂಬಿದಂಗೆ ಆಗ್ತೈತಿ. ಭಾಳ ಹಬ್ಬಬ್ಬ ಅಂದ್ರೆ ಒಂದ್ ಮೂರು ತಿನ್ಬೋದು ಅಷ್ಟ, ಅದಕ್ಕೆ ಮೇಲೆ ಹೆಚ್ಚು ತಿನ್ನಕ್ಕಾಗಲ್ಲ. ಮೊದ್ಲ ರವೆ ರೊಟ್ಟಿ ಅಲ್ಲ, ಸೊ ಹಸುನ ಆಗಲ್ಲ ಜಲ್ದಿ. ಸೊ ಹಸ್ಬೆಂಡ್ಗಂತೂ ಮೊದ್ಲೇ ಹಸು ಆಗಲ್ಲ, ನಾವಂದ್ರೆ ಅವ್ರು ನಮ್ಕಿಂತ ಇದು. ಜಲ್ದಿ ಬರ್ಬೇಕು ಅನ್ವಿತಾ, ಟೈಮ್ ಆಗೈತಿ. ರೊಟ್ಟಿ ಅಂತೂ ಒಣಾಕ್ಬೇಕು ನೋಡ್ರಿ. ಮೊನ್ನೆ ಹಾಕಿದ್ದು ತೆಗೆದೆ, ಸೊ ಮತ್ತೊಂದು ಸ್ವಲ್ಪ ಎಣ್ಣೆ ಮತ್ತೆ ಹಾಕ್ಬೇಕು. ಓಕೆ ಫ್ರೆಂಡ್ಸ್, ಈಗ ಅನ್ವಿತಾಗ ದೋಸೆ ಮಾಡಿಕೊಟ್ಟೆ. ಸೊ ಆಕೆ ಈಗ ನಾಷ್ಟ ಮಾಡಕ್ಕಂತಲ್ಲ. ನೆಕ್ಸ್ಟ್ ಈಗ ಅನ್ವಿತಾ ಲಂಚ್ ಬಾಕ್ಸ್ಗೆ ಮಾಡಕ್ಕಂತೀನಿ ನೋಡ್ರಿ ದೋಸೆ. ಸೊ ಬಿಸಿ ಬಿಸಿ ದೋಸೆ ಆ್ಯಂಡ್ ಶಾರ್ಟ್ ಟಿಫಿನ್ಗೆ ಆರೆಂಜ್ ಹಾಕೀನಿ, ರೆಡಿನೂ ಆದ್ಲು. ಸೊ ಆಕಿನ ಈಗ ಹೋಗಿ ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿ ಬರ್ಬೇಕು ನೋಡ್ರಿ. ಈಗ ಮೇನ್ ರೋಡಿಗೆ ಹೋಗಿ ಡ್ರಾಪ್ ಮಾಡಿ ಬರಬೇಕು ಡೈಲಿ. ಸೊ ಈಗ ಅನ್ವಿತನ ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿ ಬಂದೆ ನೋಡ್ರಿ. ಬಂದು ಒಂದು ಸ್ವಲ್ಪ ಹೊತ್ತು ತಂಗಿ ಫೋನ್ ಮಾಡಿದ್ಲು. ಸೊ ಆಕಿನ ಜೊತೆ ಮಾತಾಡ್ಕೊಂತ ಕುಂತಿದ್ದೆ.
ಒಂದು ರೀತಿ ಕಾಮಿಡಿ ಅಂತಂದು ಹೇಳ್ಬೋದು. ಸಖತ್ ಕಾಮಿಡಿ ಆಯಿತು, ಪ್ರ್ಯಾಂಕ್ ಆಯಿತು. ಸೊ ನೆನ್ನೆ ವ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ಬೋದು, ನೆನ್ನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ಏನು ಕಾಮಿಡಿ ಏನು ಪ್ರ್ಯಾಂಕ್ ಅಂತೇಳಿ. ಸೊ ಇನ್ನೂವರೆಗೂ ಈ ವ್ಲಾಗ್ ಏನು ಈಗ ಎಡಿಟ್ ಮಾಡಕ್ಕಂತೀನಲ್ಲ ಪ್ರೆಸೆಂಟ್, ಸೊ ಇನ್ನಾದರೂ ಆಕಿಗೆ ವಿಷಯ ಗೊತ್ತಿಲ್ಲ ನೋಡ್ರಿ. ಆ ಪ್ರ್ಯಾಂಕ್ ಇನ್ನೂ ಕಂಟಿನ್ಯೂನ ಆಗೈತಿ. ಒಂದು 50% ನಂಬಿಲ್ಲ, 50% ನಂಬಿಲ್ಲ. ಸೊ ಈ ರೀತಿ. ಸೊ ತಂಗಿಗೆ ಅಂಥದ್ದೇನು ಪ್ರ್ಯಾಂಕ್ ಮಾಡೀವಿ ಅಂತ ಹೇಳಿ ಗೊತ್ತಾಗಬೇಕು ಅಂತಂದ್ರೆ ನಿನ್ನೆ ವ್ಲಾಗ್ನ ನೋಡ್ರಿ. ಸೊ ಮಿಸ್ ಮಾಡ್ಕೊಂಡಿದ್ರ ತಂಗಿಗೆ ಒಬ್ಬಾಕಿಗೆ ಎಲ್ಲ ಆಲ್ಮೋಸ್ಟ್ ಫ್ಯಾಮಿಲಿ ಮೆಂಬರ್ಸ್ಗಿನ ಮಾಡೀವಿ ಅಂತಂದು ಹೇಳ್ಬೋದು. ಸೊ ಅದ ಮಾತಾಡ್ಕೊಂತ ಕುಂತಿದ್ದೆ. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು. ಸೊ ಅಷ್ಟೆಲ್ಲ ಮಾಡ್ಕೊಂಡವ್ರಾಗ ಮಾಮಾರನ್ನು ಬಂದರು ನೋಡ್ರಿ, ಬೆಂಗಳೂರಿನಾಗಿದ್ದ. ಸೊ ಅವ್ರಿಗೆ ಬಂದ ಕೂಡಲೇನ ಈಗ ನಾಷ್ಟ ಹಾಕಿ ಕೊಡಾಕಂತೀನಿ. ಸೊ ಅರ್ಲಿ ಮಾರ್ನಿಂಗ್ ಅನ್ನ ಬಂದಿರ್ತಾರ ಅಲ್ಲಿ ಊರಾಗ. ಒಂದು ಏನಿಲ್ಲ ಅಂದ್ರೆ ಒಂದು 6 ಗಂಟೆ ಬಸ್ಸಿಗೆ ಬಂದಿರ್ಬೋದು ಮೇ ಬಿ. ಸೊ ಇಲ್ಲಿ ಬೆಳಗಾವಿಗೆ ರೀಚ್ ಆಗೋರಾಗ ಒಂದು 11 ಗಂಟೆಗೆ ಒಂದು 10 ನಿಮಿಷ ಅಷ್ಟೇ ಕಡಿಮೆ ಇತ್ತು. ಸೊ ಭಾಳ ಟೈಮ್ ಆಗೈತಿ. ಆ್ಯಕ್ಚುಲಿ ನಾಷ್ಟಾ ಟೈಮಿಂಗು ಅವ್ರದ್ದು 9, 9:30. ಸೊ ಈ ರೀತಿ ನಾಷ್ಟಾ ಟೈಮಿಂಗು 11 ಗಂಟೆ ಆಗಿಬಿಟ್ಟೈತಿ. ಸೊ ಹಸುಕೊಂಡಿರ್ತಾರ ಅಂತಂದು ಮನೆಗೆ ಬಂದ ಕೂಡಲೇ ಫಸ್ಟು ಬಿಸಿ ಬಿಸಿ ದೋಸೆ ಹಾಕಿ ಕೊಟ್ಟಿನಿ. ಸೊ ಈಗ ನಾಷ್ಟ ಮಾಡಕ್ಕಂತಾರ.
ಒಂದೇ ಹಾಕು.
ಎರಡು ತಗೊಂಡು.
ಒಂದು ಹಾಕಿದ್ರೆ ಸಾಕು ನೋಡಿ. ದೊಡ್ಡ ಮಾಡ್ತೀನಿ.
ನೋಡ್ರಿ, ಆಟ ಆಡಕತ್ತಾನ ಅರ್ವಿನ ಸ್ಕೇಟಿಂಗ್ ತಗೊಂಡು. ಬಾ ಮಾತ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಓಡಾಡಕಂತಾನ. ಸೊ ಅರುಣ್ ಈಗ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಕಂತೀನಿ. ದೊಡ್ಡ ಮಾಮ ಬಂದಲ್ಲ, ಸ್ವಲ್ಪ ಕೆಲಸ ಐತಿ ಅಂತೇಳಿ ಹೊರಗೆ ಹೋಗ್ಯಾರ. ಸೊ ಮಾಮ ಬಂದ ಕೂಡಲೇ ಅವ್ರಿಗೆ ನಾಷ್ಟ ಕೊಟ್ಟೆ, ದೋಸೆ ಮಾಡಿಕೊಟ್ಟೆ, ತಿಂದು ಹೊರಗೆ ಹೋಗ್ಯಾರ. ಮೊದಲ ಲೇಟ್ ಆಗಿತ್ತು ಅವ್ರು ಬರೋದ್ಲೇನೆ, ಒಂದು 11 ಗಂಟೆ ಆಗಿತ್ತಲ್ಲ. ಸೊ ಹಸ್ಕೊಂಡೆ ಬಂದಿರ್ತಾರ ಅಂತೇಳಿ ಬಂದ ಕೂಡಲೇ ಸೀದಾ ಮೊದಲ ದೋಸೆನೇ ಮಾಡಿಕೊಟ್ಟೆ ನೋಡ್ರಿ. ನಾಷ್ಟ ಮಾಡ್ಕೊಂಡು ಹೊರಗೆ ಹೋಗ್ಯಾರ. ನಾನು ಇನ್ನು ಮಧ್ಯಾಹ್ನದ ಅಡುಗೆ ಮಾಡಬೇಕು. ಎಷ್ಟೊಂದು ಬಟ್ಟೆಗಳಿದ್ವು ಇವತ್ತಂತೂ, ಸಿಕ್ಕಾಪಟ್ಟೆ ಬಟ್ಟೆ ಇದ್ವು. ತೊಳಿರಾಗ ಸಾಕು ಸಾಕಾಗೋಯ್ತು ನೋಡ್ರಿ. ನಿನ್ನೆ ಒಂದು ಬಟ್ಟೆ ತೊಳೆದಿರ್ಲಿಲ್ಲ ನಾನು, ಅಂದ್ರೆ ಭಾಳ ಏನು ಇರಲಿಲ್ಲ. ಸೊ ನಾಳೆ ತೊಳೆದ್ರಾಯ್ತು ಬಿಡ ಅಂತೇಳಿ ತೊಳೆದೇ ಇರಲಿಲ್ಲ. ಸೊ ನಿನ್ನೆವು ಮತ್ತು ಇವತ್ತಿನೂ, ಸೊ ಎರಡು ದಿನದ ಸೇರಿ ಭಾಳ ಆಗ್ಬಿಟ್ಟಿದ್ದು. ಮತ್ತು ಹಸ್ಬೆಂಡನ್ನು ಯೂನಿಫಾರ್ಮು, ಮಕ್ಕಳದ್ದು ಯೂನಿಫಾರ್ಮು. ಸೊ ಹಾಗಾಗಿ ಭಾಳ ಭಾಳ ಆಗಿದ್ದು. ಎಲ್ಲ ತೊಳೆದು ಹಾಕಿನಿ. ನಾ ಮಧ್ಯಾಹ್ನಕ್ಕೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇನ್ನೂ ಆ್ಯಕ್ಚುಲಿ ದೋಸೆ ಹಿಟ್ಟು ಐತಿ, ಬಟ್ ಮಾಮ ಇವತ್ತನ ರಿಟರ್ನ್ ಮತ್ತೆ ಬೆಂಗ್ಳೂರಿಗೆ ಹೋಗಕ್ಕಂತಾರ. ಅವ್ರು ಟ್ರೈನಾಗ ಉಣ್ಣಕ ಡಬ್ಬಿ ಕಟ್ಟಬೇಕು ಫ್ರೆಂಡ್ಸ್. ಸೊ ಚಪಾತಿ ಅದು ಮಾಡಂದಾರ, ಚಪಾತಿ ಮತ್ತು ಪಲ್ಯ ಮಾಡಬೇಕು. ಸೊ ಪಲ್ಯ ಏನು ಮಾಡೋದು ಅಂತ ಅದ ವಿಚಾರ ಮಾಡಕ್ಕಂತೀನಿ. ಬೇಳೆ ಪಲ್ಯ ಮಾಡಿದ್ರೆ ಆಯ್ತು, ಯಾವುದೋ ಕಾಯಿಪಲ್ಯ ಏನೂ ಇಲ್ಲ. ಸೊ ತೊಗೊಂಬಂದು ಮಾಡೋದ್ಲೆ ಮತ್ತೆ ಲೇಟ್ ಆಗತ್ತಾ. ಒಂದು 3 ಗಂಟೆ 4 ಗಂಟೆ ಸುಮಾರು ಹೋಗ್ತೀನಿ ಅಂತಂದು ಹೇಳ್ಯಾರ. ಸೊ ಟೈಮ್ ಇವಾಗ ನೋಡ್ರಿ 1 ಗಂಟೆ ಆಗೈತಿ. ಸೊ ಬರ್ರಿ ಪಟ ಪಟ ಮಾಡೋಣ ಅಂತ. ಮೊದಲು ಅರಿವಿನ ಈಗ ಸ್ಕೂಲಿಂದ ಬಂದನಲ್ಲ, ಅವನಿಗೆ ಒಂದೆರಡು ದೋಸೆ ಕೊಟ್ಟು ಅವನ್ನ ಊಟ ಮಾಡಿ ಕಡಿಮೆ ಮಾಡಿಬಿಡ್ತೀನಿ. ನೆಕ್ಸ್ಟ್ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಪಲ್ಯ ಮಾಡಕ್ಕಂತೀನಿ.
ಜೀರಿಗೆ ಒಂದು ಖಾಲಿ ಆಗ್ಬಿಟ್ಟವು, ಡಬ್ಬಿ ಒಳಗೆ ಹಾಕಿಲ್ಲ. ಭಾಳ ಏನು ಮಾಡಕ್ಕಂತಿಲ್ಲ ಫ್ರೆಂಡ್ಸ್ ಪಲ್ಯ, ಸ್ವಲ್ಪ ಅಷ್ಟ ಮಾಡಕ್ಕಂತೀನಿ. ಮಾಮನ್ ಪೂರ್ತಕ ನಮಗೆಲ್ಲ ಐತಿ ಅಡುಗೆ. ಇನ್ನೂ ಎಷ್ಟೊಂದು ದೋಸೆ ಹಿಟ್ಟೈತಿ. ಸೊ ಮಧ್ಯಾಹ್ನಕ್ಕೆ ನಮಗೆ ಆಗತ್ತ. ಮತ್ತು ಸಾಂಬಾರು, ರೈಸು ಎಲ್ಲ ಐತಿ. ನಮ್ಮ ಮಾಮನ್ ಬುತ್ತಿ ಪೂರ್ತಕ ಅಷ್ಟ ಮಾಡೋದು ನೋಡ್ರಿ. ಬೇಳೆ ಪಲ್ಯಕ್ಕೆ ಒಗ್ಗರಣೆ ಕೊಟ್ಟಿದ್ದೈತೆ ನೋಡ್ರಿ. ಸೊ ಬೇಳೆ ಹಾಕಿನಿ, ಕುದಿಯಕಂತೈತಿ. ಸೊ ಚೆನ್ನಾಗಿ ಬೇಳೆ ಆಗಿರೋದ್ರಿಂದ ಜಲ್ದಿನ ಕುದಿತೈತಿ. ಏನು ಬೇಳೆ ಸಪ್ರೇಟಾಗಿ ಕುದಿಸ್ಕೊಂಡು ಒಗ್ಗರಣೆ ಹಾಕ್ಬೇಕಂತ ಏನಿಲ್ಲ. ಸೊ ಡೈರೆಕ್ಟಾಗಿ ಬೇಳೆನ ಹಾಕಿ ಕುದಿಸ್ಕೋಬೋದು. ಸೊ ಇಲ್ಲಿ ಕುದಿರೋದ ಈಗ ನೋಡ್ರಿ, ಗೋಧಿ ಹಿಟ್ಟನ್ನ ನಾನು ಸಾನ್ಸ್ಕೊಂಡು ಬಂದೀನಿ. ಸೊ ಹಿಟ್ಟು ನಾದ್ಕೊಂತೀನಿ ಈಗ. ಫಸ್ಟ್ ಹಿಟ್ಟು ನಾದಿ ಇಕ್ಕಟ್ಟು ಪಲ್ಯ ಮಾಡಬೇಕಿತ್ತು. ಸೊ ಮೊದಲು ಪಲ್ಯ ಮಾಡಿಬಿಟ್ಟೆ ನೋಡ್ರಿ. ಅಂದ್ರೆ ಹಿಟ್ಟು ನೆನಿತಿತ್ತು ಪಲ್ಯ ಮಾಡುವಾಗ. ಒಂದು 5-10 ನಿಮಿಷ ಬಿಡ್ತೀನಿ ಅದನ್ನ. ಅದ ಹೇಳಿದ್ನಲ್ಲ, ಭಾಳ ಏನು ಮಾಡಕಂತಿಲ್ಲ, ಮಾಮನ್ ಪೂರ್ತಿ ಬುತ್ತಿಗಷ್ಟ ಮಾಡಕಂತೀನಿ. ಮತ್ತು ಚಪಾತಿ ಮಾಡಕಂತೀನಿ ಅಂತಂದ್ರೆ ಮಕ್ಕಳು ಕೇಳ್ತಾರ. ನಾವು ಮೊದಲ ಚಪಾತಿ ಹೆಚ್ಚು ಮಾಡಂಗಿಲ್ಲ, ಹೀಟ್ ಆಗತ್ತ ಅಂತೇಳಿ. ಸೊ ಚಪಾತಿ ಮಾಡಿದ್ರೆ ನನಗೆ ಮಮ್ಮಿ ನನಗೆ ಮಮ್ಮಿ ಅಂತಾರ ಅಂತಂದು, ಸೊ ಮನುಷ್ಯಾಗ ಒಂದೊಂದು ಎರಡು ಹೆಚ್ಚಿಗೆ ಬರಂಗ ಅಷ್ಟ ಮಾಡಕಂತೀನಿ. ಸೊ ನೈಟಿಗೆ ಚಪಾತಿ ನಮಗ. ಇವಾಗಂತರ ಮಧ್ಯಾಹ್ನಕ್ಕೆ ಇನ್ನೂ ದೋಸೆ ಹಿಟ್ಟು ಐತಿ. ಎಸ್ ಫ್ರೆಂಡ್ಸ್, ಹಿಂಗೆ ನೋಡ್ತಾ ಇರ್ಬೋದು, ಬೇಳೆ ಪಲ್ಯ ಮಸ್ತ್ ರೆಡಿ ಆಯಿತು. ಸೊ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡೋಣ. ಮತ್ತು ಇದಕ್ಕಿಂತ ಜಾಸ್ತಿ ಕುದಿಸ್ಕೊಂಡ್ರೆ ಪಲ್ಯ ರುಚಿ ಆಗಲ್ಲ. ಒಂದು ಸ್ವಲ್ಪ ನೀರು ಗಚ್ಚಿ ಇರಬೇಕು ಪಲ್ಯ. ಇಲ್ಲಿಗ ಚಪಾತಿ ಹಿಟ್ಟು ನಾದ್ಕೊಂಡಿದ್ದೈತೆ ನೋಡ್ರಿ. ಚಪಾತಿ ಮಾಡೋಕೆ ಇನ್ನೊಂದು 2 ನಿಮಿಷ 5 ನಿಮಿಷ ಬಿಟ್ಟು ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಚಪಾತಿ ಮಾಡೋಕೆ ಹಂಚನ್ನೆಲ್ಲ ತಿಕ್ಕೊಂತೀನಿ. ಸೊ ಅಷ್ಟ್ರಾಗ ಇನ್ನೊಂದು ಸ್ವಲ್ಪ ನೆನಿತೈತಿ. ಸೊ ದೋಸೆ ಏನು ಮಾಡಿದ್ನಲ್ಲ ಫ್ರೆಂಡ್ಸ್, ಸೊ ಅದ ಹಂಚೊಳಗೆ ಮಾಡ್ಬಿಡ್ತೀನಿ ಚಪಾತಿ. ಮತ್ತೆ ಇಲ್ಲಿ ಚಪಾತಿ ಮತ್ತು ರೊಟ್ಟಿ ಮಾಡೋ ಹಂಚು ಏನು ಇಡ್ಲಿ, ಹಂಗಿದ್ರೆ ಇದನ್ನ ಇವತ್ತು ಯೂಸ್ ಮಾಡಿನಲ್ಲ, ಸೊ ಇದ್ರಾಗ ನಾ ಮಾಡ್ಬಿಡ್ತೀನಿ. ಸೊ ಈಗ ಉಳಿ ಕಟ್ಯಾಕಂತೀನಿ ನೋಡ್ರಿ. ಏನು ಪದ್ರಿನ ಚಪಾತಿ ಮಾಡ್ಲು ಏನು ಮಾಡ್ಲಿ ಅಂತೀನಿ. ನೀರು ಕುಡಿಬಾ ಒಂದ್ ಗ್ಲಾಸ್. ಟೈಮ್ 2:30 ಆಗೇ ನೋಡ್ರಿ. 3 ಗಂಟೆ 4 ಗಂಟೆಗೆ ಹೋಗ್ತೀನಿ ಅಂತಂದು ಹೇಳಿದಾರೆ ಮಾಮ. ಸೊ ಇನ್ನು ಅವ್ರು ಹೇಳಿದ ಟೈಮಿಂಗ್ ಪ್ರಕಾರ ಅರ್ಧ ಗಂಟೆ 1 ಅವರ್. ಸೊ ಒಂದೂವರೆ ಇಷ್ಟ ಟೈಮ್ ಐತಿ. ಪಲ್ಯ ಅಂತ ಆಗೈತಿ, ಚಪಾತಿ ಒಂದ್ ಮಾಡ್ಬಿಟ್ರೆ ಹಾಗೆ ಹೋಯ್ತು. ಸೊ ನಮ್ದು ಇನ್ನೂ ಊಟ ಇಲ್ಲ. ಸೊ ಫಸ್ಟ್ ಇದು ಮಾಡ್ಬಿಟ್ರ ಅವ್ರನ್ನೂ ಊಟ ಮಾಡಿಸಿದೆ. ಪದ್ರಿನ ಚಪಾತಿನ ಮಾಡಕಂತೀನಿ ನೋಡ್ರಿ. 3 ಪದ್ರಿನ ಚಪಾತಿ ಅಂತಂದ್ರ ಹಿಂಗ ಟ್ರಯಾಂಗಲ್ ಶೇಪ್ನಾಗ ಏನ್ ಮಡಿಚ್ ಮಾಡ್ತಾರಲ್ಲ, ಸೊ ಅದನ್ನಂತೂ ಪಕ್ಕ ಮಾಡೇ ಇಲ್ಲ ಸಣ್ಣದ್ರಾಗ.
ಚಪಾತಿ ಅಂತಂದ್ರೆ ಇಷ್ಟಾದ್ರೂ ಬೇಯಿಸ್ಬೇಕು ನೋಡ್ರಿ, ಅಂದ್ರೆ ಚೆನ್ನಾಗಿರ್ತವೆ ಟೇಸ್ಟು. ಒಬ್ಬೊಬ್ರು ಇದಕ್ಕಿಂತ ಚಪಾತಿ ಮ್ಯಾಗ ಚುಕ್ಕಿನ ಬಿದ್ದಿರಲ್ಲ, ಸೊ ಆ ರೀತಿ ಬೇಯಿಸಿರ್ತಾರ. ನಂಗಂತ ಚಪಾತಿ ಇಷ್ಟನೇ ಆಗಂಗಿಲ್ಲ. ಸೊ ಇಷ್ಟಾದರೂ ಕಣ್ ಬಿದ್ದಿರ್ಬೇಕು ಚಪಾತಿ ಮ್ಯಾಗ, ಅಂದ್ರೆ ಚಲೋ ಇರ್ತಾವೆ ತಿನ್ನಾಕ. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನದ ಅಡುಗೆ ಕೆಲಸ ಎಲ್ಲ ಆಯಿತು ನೋಡಿರಿ. ನನಗೂ ಹಸಿವು ಆಯಿತು. ಸೊ ಊಟ ಮಾಡಿದೆ, ಇನ್ನೂ ಬರಲೇ ಇಲ್ಲ ಮಾಮ ಊಟಕ್ಕೆ. ಸೊ ಮತ್ತೇನು ಮಾಡೋದು ಅಂತಂದು ಅವ್ರು ಬಂದಿಂದ ಊಟಕ್ಕೆ ನೀಡಿದ್ರೆ ಆಯಿತು, ಊಟ ಮಾಡೋಣ ಅಂತಂದು ಊಟ ಮಾಡಿದೆ. ಸೊ ಈಗ ಬಂದಾರ, ಟೈಮು 3, 3:30 ಏನೋ ಏನೋ ಆಗಿತ್ತು. ಸೊ ಅವ್ರು ಬಂದಾಗ. ಸೊ ಅಷ್ಟು ಕರೆಕ್ಟ್ ಟೈಮಿಂಗ್ ನೆನಪಿಲ್ಲ ನನಗೆ. ಸೊ ಟೈಮ್ ಆಗೈತಿ ಹೋಗಕ್ಕೆ ಅಂತಂದು ಬಡ ಬಡ ಊಟ ಮಾಡಕ್ಕಂತಾರ, ಹೋಗಕ್ಕೆ ಹೊತ್ತಾಗತ್ತ ಅಂತಂದು. ಒಟ್ಟು 4 ಗಂಟೆನವ್ರಿಗೆ ಹೋಗ್ಬೇಕು ಅಂತಂದು. ಸೊ ಹೋಗೋರಾಗ ಅಷ್ಟರೊಳಗೆ ಒಂದು ಕಾಲ್ ಬಂತು, ಮಾತಾಡಕ್ಕಂತಿದ್ರು. ಸೊ ಹೊತ್ತಾಗಿತ್ತಲ್ಲ, ಹಾಗಾಗಿ ಆ ಕಾಲ್ನಾಗ ಇದ್ರು ಹಂಗೆ ನಾವು ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತೊಗೊಳಕಂತಿದ್ವಿ ನೋಡ್ರಿ. ಅವ್ರನ್ನು ನಮಸ್ಕಾರ ಮಾಡೋಕೆ ಹೋದ, ಸಣ್ಣ ಹೊಕ್ಕಣಲ್ಲ, ಸೊ ಹಂಗಾಗಿ ನಮಸ್ಕಾರ <laughs> ಮಾಡಿಸ್ಕೊಳ್ಳಿಲ್ಲ. ಆ್ಯಂಡ್ ನೆಕ್ಸ್ಟು ಅನಿತನು ಕರೆಕ್ಟ್ ಟೈಮಿಂಗ್ನಾಗ ಬಂದ್ಲು ನೋಡ್ರಿ, ಮಾಮ ಹೋಗೋ ಟೈಮಿಂಗಿನ. ಸೊ 4 ಗಂಟೆಗೆ ಹೋಗಕ್ಕಂದಿದ್ರಲ್ಲ, ಆಕಿ ಮನೆಗೆ ಬರೋ ಟೈಮಿಂಗ್ನ 4 ಗಂಟೆ. ಸೊ ಬಂದು ಆಕಿನೂ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತೊಗೊಂಡು ಮತ್ತೆ ನೋಡ್ರಿ ಅರ್ವಿನ ಆಗಲಾಗ ಕಾಲು ಕೊಡಲಿಲ್ಲಲ್ಲ, ಮತ್ತೋಗಿ ನಮಸ್ಕಾರ ಮಾಡ್ಕೊಂಡ. ಸೊ ನಮಗೆ ನಗು ಬರಕಂದಿತ್ತು.
ಎಷ್ಟಿದು? 100 ಅಂದ್ರೆ 100. ತೋ ಕೊಡಮ್ಮ.
ಅನ್ವಿತಾ, ಇಲ್ಲ ಅಪ್ಪಾಜಿ ಕರೆಯಕಂತ ಬಾ.
ಇಡಿ.
ಡ್ರೆಸ್ ಚೇಂಜ್ ಮಾಡಕತ್ತ. ಇಲ್ಲಿ ಐತಿ.
ಓದ್, ಚೆನ್ನಾಗಿ ಓದಾ.
ಹಾ ದೊಡ್ಡಪ್ಪ.
ಅವ್ರ ಅಪ್ಪಾಜಿ ನೋಡ್ರಿ ರೊಕ್ಕ ಕೊಟ್ಟರು. ಅವ್ರು ರೊಕ್ಕ ಕೊಟ್ಟಿದ್ದ ಕೂಡಲೇ ಫಸ್ಟ್ ಹೋಗಿ ಪಿಗ್ಗಿ ಬ್ಯಾಂಕಿಗೆ ಹಾಕಕ್ಕಂತಾರ. ಸೊ ಏನೋ ಒಂದು ರೀತಿ ಖುಷಿ ಅವರಿಗೆ. ಸೊ ಹಿಂಗೆ ಊರಿಗೆ ಹೋದಾಗ ಬಂದಾಗ ಹಿಂಗೆ ಯಾರಾದರೂ ಮನೆಗೆ ಬಂದು ರೊಕ್ಕ ಕೊಟ್ಟರು ಅಂತಂದ್ರೆ ಪಿಗ್ಗಿ ಬ್ಯಾಂಕಿಗೆ ಹಾಕೋ ಖುಷಿನ ಬೇರೆ ನೋಡ್ರಿ. ಆ್ಯಂಡ್ ಈಗ ನಿನ್ನೆ ಹಸ್ಬೆಂಡ್ ಏನೋ ಗೋಧಿ ತೊಗೊಂಡು ಬಂದಿದ್ರು. ನಮ್ಮ ದೊಡ್ಡ ಮಾಮ ಕಾಲ್ ಮಾಡಿ ಹೇಳಿದ್ರು, ಗೋಧಿ ತೊಗೊಂಡು ಬಾ, ಜವಾರಿ ಗೋಧಿ ಬೆಂಗಳೂರಿನಾಗ ಅಲ್ಲಿ ಸಿಗಂಗಿಲ್ಲ ಅಂತಂದು. ಸೊ ಒಂದು 5-6 ಕೆಜಿ ಗೋಧಿ ತೊಗೊಂಬಂದಿದ್ರು. ಸೊ ಮರ್ತ ಬಿಟ್ಟಿನಿ, ನೆನಪಾಗಿರಲಿಲ್ಲ ಕೊಡಾಕ. ಸೊ ಲಾಸ್ಟ್ ಟೈಮ್ನಾಗ ನೆನಪಾಯಿತು. ಅದು ಅನ್ವಿತಾ ನೆನಪು ಮಾಡಿದ್ಲು, ಮಮ್ಮಿ ಗೋಧಿ ದೊಡ್ಡಪ್ಪಗೆ ಕೊಡಬೇಕಲ್ಲ ಅಂತಂದು. ಸೊ ಮಾಮನೂ ಹಂಗೆ ಮರ್ತು ಹಂಗೆ ಹೊಂಟಿದ್ರು. ಸೊ ನೆನಪು ಮಾಡಿ ಕೊಟ್ಟೆ. ಬಾಯ್ ಮಾಡಿ.
ಬಾಯ್ ದೊಡ್ಡಪ್ಪ.
ಸೊ ನೋಡ್ರಿ, ಮಾಮ ಬಂದಿದ್ರಲ್ಲ, ಹೋದ್ರು ಬೆಂಗಳೂರಿಗೆ. ಇನ್ನ ಅರುಣನ್ನ ಬೆಳಗ್ಗೆ ಒಂದು 11 ಗಂಟೆಗೆ. ಮಜ್ಜಲ್ಲಿ ಬಾ, ನಡಿ, ನೀರಿನ ಬಾಟಲ್ ತುಂಬ್ಕೊ ಬಾ. ಸೊ ಈಗ ಅರುಣ್ ಹೋಗಿ ಟ್ಯೂಷನ್ ಕಳ್ಸಿಟ್ಟು ಬರ್ಬೇಕು ನೋಡ್ರಿ. ಮೊದಲು 20 ನಿಮಿಷ ಲೇಟ್ ಆಗೈತಿ. ನಡಿ, ರೆಡಿ ಅದಿ? ಎಲ್ಲಿ ಹೋದ ಅರ್ವಿನ? ಮಜ್ಜಲ್ಲಿ ಬಾ, ಬ್ಯಾಗ್ ತಗೊಂಬ. ಹಾ, 4 ಓ ಕ್ಲಾಕಿಗೆ ಐತಿ ಇವತ್ತು. ಸ್ಯಾಟರ್ಡೆ ಅಲ್ಲ, ಜಲ್ದಿ ಇರ್ತೈತಿ. ನಡಿ ಹೊರಗೆ. ನೀನ್ ಅನ್ವಿತಾ, ನಿಂದ ಎಷ್ಟಕ್ಕ? ನಿಂದು ಈಗ ಒಂದು ದಿವಸ ಎರಡು ಮಾಡೀನಿ, ಬೇಕಂದ್ರೆ ಹಾಕೊಂಡ್ ತಿನ್ ಬಂದೆ, ಕಳಿಸ್ಕೊಡ್ತೀನಿ.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ನೈಟ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಮಕ್ಕಳನ್ನ ಟ್ಯೂಷನಿಗೆ ಕಳಿಸಿ ಮತ್ತೆ ತಿರ್ಗಿ ಈಗ ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಡು ಬರೋ ಟೈಮ್ ಆಗೈತಿ. ಸೊ ಕರ್ಕೊಂಡು ಬರಕಂತೇಳಿ ಹಂಗೆ ಹೊಂಟಿದ್ವಿ ನಾನು ಮತ್ತು ಹಸ್ಬೆಂಡು. ಸ್ವಲ್ಪ ಹಂಗೆ ಔಟಿಂಗ್ ಬಂದಿದ್ವಿ ಹೊರಗೆ. ಸೊ ಬರ್ಬೇಕಾದ್ರೆ ಹಂಗೆ ಆನ್ the way ಇಲ್ಲಿ ಹಸ್ಬೆಂಡ್ ಲಾಸ್ಟ್ ಟೈಮ್ ಏನೋ ಇಲ್ಲಿ ಗಿರ್ಮಿಟ್ ತಿಂದಿದ್ರಂತ ಸಾಂಬ್ರಾ ಸೈಡ್. ಸೊ ಚಲೋ ಮಾಡ್ತಾರೆ ಇಲ್ಲಿ, ತಿಂತೀನಂತ ಅಂದರು. ಸೊ ಹಂಗಾಗಿ ಒಂದು ಪಾರ್ಸಲ್ ಕಟ್ಟಿಸ್ಕೊಳಕಂತೀವಿ ಒಂದು ಪ್ಲೇಟು. ಸೊ ಮನೆಗೆ ಹೋಗಿಂದ ಮಕ್ಕಳು ನಾವೆಲ್ಲ ಟೇಸ್ಟ್ ಮಾಡಿದ್ರಾಯ್ತು, ಚಲೋ ಮಾಡ್ತಾರೆ, ಸಖತ್ ಟೇಸ್ಟಿಯಾಗಿತ್ತು, 30 ರೂಪಾಯಿಗೆ ಎಷ್ಟೊಂದು ಗಿರ್ಮಿಟ್ ಕೊಡ್ತಾರ ಅಂತಂದು ಹೇಳಿದ್ರು. ನೆಕ್ಸ್ಟ್ ಟೈಮ್ ಈ ಸೈಡ್ ಏನಾದರೂ ಬಂದಾಗ ಪಾರ್ವತಿಗೆ ತಿನ್ನಿಸ್ಬೇಕು ಗಿರ್ಮಿಟ್ಟು, ಸೊ ಇಲ್ಲಿ ಟೇಸ್ಟ್ ಚೆನ್ನಾಗೈತಿ ಅಂತಂದು ಅನ್ಕೊಂಡಿದ್ರಂತ. ಸೊ ಈ ಸೈಡ್ ಬಂದಿದ್ವಲ್ಲ, ಸೊ ಹಂಗಾಗಿ ಆ ಶಾಪ್ ನೋಡೋಣ ನೆನಪಾಗೈತಿ ಕೊಡಿಸ್ಬೇಕು ಅನ್ನೋದು. ಸೊ ಈಗ ಕೊಡಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಸೊ ಅರುಣ್ ಟ್ಯೂಷನಿಂದ ಕರ್ಕೊಂಡು ಬಂದ್ವಿ. ಅನ್ವಿತನ ಇನ್ನೂ ಕರ್ಕೊಂಡು ಬಂದಿಲ್ಲ, ಕರ್ಕೊಂಡು ಬರಬೇಕು. ಅಷ್ಟ್ರೊಳಗೆ ತಂಗಿ ಕಾಲ್ ಮಾಡಿದ್ಲು. ಸೊ ಫೋನ್ಯಾಗ ಮಾತಾಡಕಂತಾರೆ ನೋಡ್ರಿ. ಅವ್ವ ಮತ್ತು ಅಪ್ಪ ಎಲ್ಲರೂ ಫೋನ್ನಾಗ ಮಾತಾಡಕಂತಿದ್ರು. ಸೊ ಎಷ್ಟೊತ್ತನ ಮಾತಾಡ್ಕೊಂತ ಕುಂತ್ರು. ಈಗ ನೋಡ್ರಿ, ಗಿರ್ಮಿಟ್ ತೊಗೊಂಬಂದಿರೋದು ಅರ್ವಿ ನೋಡೇ ಇರಲಿಲ್ಲ ಇಷ್ಟೊತ್ತರೆಗೂ. ಸೊ ಈಗ ನೋಡ್ದ, ಈಗ ತಿನ್ನೋಣ ಬಿಸಿ ಬಿಸಿ ಇರುವಾಗನ ಅಂತಂದು.
ಗಣಪತಿ ಇಡಾಕ ಇನ್ನೂ ಈಗ ಎಲ್ಲ ತಯಾರಿ ಮಾಡಕತ್ತಾನ.
ಭಾರಿ ಮಾಡಿ ಅಲ್ವಾ? ಏ, ಭಾರಿ ಮಾಡ್ರಲ್ಲ.
ಅರ್ವಿನ, ಏನಿರ್ಬೋದು ಇದ್ರೊಳಗ?
ಅವು ಬ್ಯಾಡ ಅಂತದ. ಬ್ಯಾಡ, ತಿನ್ನೋದಿಲ್ಲವಲ್ಲ, ಬೇಕಂತ.
ಬೇಕು, ಏನಿರ್ಬೋದು?
ಉತ್ತಪ್ಪ. ಅದು ಅಲ್ಲಿ ಬೇಲ್ಪುರಿ.
ಬೇಲ್ಪುರಿ ಅಲ್ಲ. ಏನ್ ಹೇಳು? ಗಿರ್ಮಿಟ್.
ಅನ್ವಿತ್ಗೆ ಒಂದಿಷ್ಟು ಉಳಿಸ್ರಿ.
ತಡಿ.
ಇಷ್ಟು ನನಗೆ, ಇಷ್ಟು ನನಗೆ.
ಹೌದಾ? ನಾಗಲ ಪಾಲ್ ಮಾಡಿದಿನ.
ಖರ ಇಲ್ಲ.
ಮಸ್ತ್ ಐತಿ.
ಏನ್ ಚಿನ್ನ, ಏನ್ ಮಾಡಕತ್ತೇಮ್ಮ? ಹಾ, ಮಾತ್ ಕೇಳಕತ್ತಾಳ ಈಗ ಆಕಿ.
ಚಿಟ್ನ ಚಿರಾಕತ್ತಿಲ್ಲ ಮೊನ್ನೆ ಫೋನ್ ಹಿಂಗ್ ಕೈ ಕೈ ಹಾಕದ ಫೋನಿಗೆ ಕೊಡ್ಲಾರ್ದಕ್ ಚಿಟ್ಟ ಚಿರಾಕತ್ತಿಲ್ಲ.
ಈ ಮಾತ್ ಕೇಳಕತ್ತಾಳ ಈಗ ಆಕಿ. ಹಾ.